ನಮ್ಮ ಶಾಸಕರು ಶಕ್ತಿ ಮೀರಿ ಫಂಡನ್ನು ತಂದು ಈ ಬೋರ್ವೆಲ್ಗಳನ್ನ ಕೊರೆಸ್ತಕ್ಕಂಥ ಕೆಲಸ ಸತತವಾಗಿ ನಡೀತಾ ಇದೆ, ಒಂದು ದಿವಸನೂ ನಿಂತಿಲ್ಲ. ನಾಲ್ಕು ದಿವಸದಿಂದ ಐದು ಬೋರ್ವೆಲ್ಗಳನ್ನ ಕೊರೆದಿದ್ವಿ, ಐದು ಬೋರ್ವೆಲ್ಲಲ್ಲೂ ನೀರು ಬಂದಿದೆ.
ಭಗೀರಥ ಅಂತಲೇ ಹೇಳಬೇಕು ನಮ್ಮ ಭಾಗಕ್ಕೀಗ. ಇಷ್ಟು ಬೋರ್ವೆಲ್ಗಳು ನಮ್ಮ ಭಾಗಕ್ಕೆ ನಲ್ವತ್ತು ಬೋರ್ವೆಲ್ಗಳು ಕೊಟ್ಟವ್ರೆ.
ಯಾವುದೇ ಸಮಸ್ಯೆ ಇರಲಿ, ನೀರಿಂದೇ ಸಮಸ್ಯೆ ಇರಲಿ, ರೋಡಿಂದಿರಲಿ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ.
ಸರ್, ಇಲ್ಲಿ ಸಾಮಾನ್ಯವಾಗಿ ಗೊತ್ತಿರೋ ರೀತಿ ಕೇವಲ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಬರಗಾಲ ಬಂದಿದೆ. ನೀರಿಗೆ ಬಹಳ ಬಹಳ ಅಂದರೆ ಬಹಳ ಆಕಾರ ಇದೆ. ಬಟ್ ಇದುವರೆಗೂ ಯಾವುದೇ ಪ್ರಾಬ್ಲಮ್ ಇಲ್ದಂಗೆ ಬೋರ್ವೆಲ್ ಇರ್ಬೋದು, ಯಾಕೆಂದರೆ ಇಲ್ಲಿ ಯಾವುದೇ ಕಾವೇರಿ ಕನೆಕ್ಷನ್ ಇನ್ನೂ ಆಗಿಲ್ಲ ನಮಗೆ. ಆ ಉದ್ದೇಶದಿಂದ ಹೇರಳವಾಗಿ ಬೋರ್ವೆಲ್ಗಳನ್ನ ಕೊರೆಸಿ ನೀರನ್ನ ಸಪ್ಲೈ ಮಾಡಿಸ್ತಾಯಿದ್ರು. ಅದಕ್ಕೆಲ್ಲ ಸಹಕಾರನ ನಮ್ಮ ಮಾಜಿ ಸಚಿವರು ಹಾಗೂ ನಮ್ಮ ಪ್ರೀತಿಯ ಶಾಸಕರಾದ ಸೋಮಶೇಖರ್ ಗೌಡರು ಮಾಡಿಕೊಟ್ಟಿದ್ದರು. ಏಕೆಂದರೆ ಮನೆಗಳು ತುಂಬ ಜಾಸ್ತಿ ಆಗಿದ್ದಾವೆ. ಇವಾಗ ಐವತ್ತು ಮನೆ ಇದ್ದಿದ್ದ ಮನೆಗಳು ಐನೂರು ಮನೆಗಳಾಗಿದೆ. ನೀರಿನ ಒತ್ತಡ ತುಂಬ ಜಾಸ್ತಿ ಇರೋದ್ರಿಂದ ಇವತ್ತು ನಮಗೆ ಸುಮಾರು ಒಂದು ನಲವತ್ತರಿಂದ ಐವತ್ತು ಬೋರ್ವೆಲ್ ಕೊಟ್ಟಿದ್ದಾರೆ. ಈಗ ಕೆಲವು ಬೋರ್ವೆಲ್ಗಳಲ್ಲಿ ನೀರು ಬರ್ತಾಯಿದೆ, ಕೆಲವು ನೀರು ಬರ್ತಾಯಿಲ್ಲ. ಆದ್ರೂ ನಮ್ಮ ಶಾಸಕರು ಶಕ್ತಿ ಮೀರಿ ಫಂಡನ್ನು ತಂದು ಈ ಬೋರ್ವೆಲ್ಗಳನ್ನ ಕೊರೆಸ್ತಕ್ಕಂಥ ಕೆಲಸ ಸತತವಾಗಿ ನಡೀತಾ ಇದೆ, ಒಂದು ದಿವಸನೂ ನಿಂತಿಲ್ಲ. ಏಕೆ ಸರ್, ಈಗ ಸಮಸ್ಯೆ ಹಂತ ಹಂತವಾಗಿ ಬಗೆಹರಿಸ್ತಾ ಇದ್ದೀವಿ. ನಮ್ಮ ಶಾಸಕರ ಸಹಕಾರದಿಂದ ನಾಲ್ಕು ದಿವಸದಿಂದ ಐದು ಬೋರ್ವೆಲ್ಗಳನ್ನ ಕೊರೆದಿದ್ದೀವಿ. ಐದು ಬೋರ್ವೆಲ್ಲಲ್ಲೂ ನೀರು ಬಂದಿದೆ. ಆ ಕನೆಕ್ಷನ್ ಕೊಟ್ಟು ಈ ಜನಗಳಿಗೆ ನೀರಿನ ಆಹಾಕಾರ ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಲ್ಲಿ ನಮ್ಮ ಸ್ಥಳೀಯ ಮುಖಂಡರು ಹಾಗೂ ಶಾಸಕರು ಒಗ್ಗಟ್ಟಾಗಿ ತುಂಬ ಕೆಲಸ ಮಾಡ್ತಾಯಿದ್ದೀವಿ ಸರ್. ಆ ಬೇಡಿಕೆ ಅಂದರೆ ರೋಡ್ಗಳು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಮೊನ್ನೆ ಸುಮಾರು ಕಡೆ ಪೂಜೆಗಳನ್ನ ಮಾಡಿದ್ದಾರೆ, ಕೆಲಸನೂ ಪ್ರಾರಂಭ ಆಗಿದೆ. ಒಟ್ಟಿನಲ್ಲಿ ಸೋಮಶೇಖರ್ ಅವರು ಮಾಡಿರೋ ಕೆಲಸದಿಂದ ಇದೊಂದು ನಮ್ಮ ಭಾಗದಲ್ಲಿ ವಾಸ ಮಾಡೋದಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರದೇಶವಾಗಿ ಮಾರ್ಪಟ್ಟಿದೆ.
ಭಗೀರಥ ಅಂತಲೇ ಹೇಳಬೇಕು ನಮ್ಮ ಭಾಗಕ್ಕೀಗ. ಇಂಥ ಬರಗಾಲದಲ್ಲಿ ಅವರು ಈಗ ಸರ್ಕಾರದಿಂದ ಫಂಡ್ ತಂದು ಇಷ್ಟು ಬೋರ್ವೆಲ್ಗಳು ನಮ್ಮ ಭಾಗಕ್ಕೆ ನಲ್ವತ್ತು ಬೋರ್ವೆಲ್ಗಳು ಕೊಟ್ಟವ್ರೆ. ಈಗ ನಲ್ವತ್ತು ಬೋರ್ವೆಲ್ಗಳು ಚಾಲನೆ ಕೊಟ್ಟವ್ರೆ. ಎಲ್ಲ ಕಡೆನೂ ಕೆಲಸಗಳು ನಡೀತಾ ಇದ್ದಾವೆ. ಅದು ಬಿಟ್ಟು ಅಭಿವೃದ್ಧಿ ಕೆಲಸಗಳು ಅದು ಎಲ್ಲ ಟಾರ್ ಪೂಜೆಗಳು ಎಲ್ಲ ಕಡೆನೂ ಆಗ್ತಾ ಇದೆ, ಕಾಂಕ್ರೀಟ್ ರೋಡ್ಗಳು ಆಗ್ತಾ ಇದೆ. ಇಂಥ ಎಮ್ ಎಲ್ ಎ ನಮಗೆಲ್ಲ ಸೌಭಾಗ್ಯ ಈ ಎಮ್ ಎಲ್ ಎ ಸಿಕ್ಕಿರೋದು. ಇವರೇ ಶಾಶ್ವತವಾಗಿ ಎಮ್ ಎಲ್ ಎ ಆಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಲಿ ಅಂತ ನಾವು ನಮ್ಮ ಈ ಬಡಾವಣೆಯಿಂದ ನಾವೆಲ್ಲ ಅವ್ರನ್ನ ದೇವ್ರ ಹತ್ರ ಕೇಳ್ಕೊತೀವಿ ಅವ್ರ ಪರವಾಗಿ.
ನೀರಿನ ಸಮಸ್ಯೆ ತುಂಬ ಇತ್ತು ನಮ್ಮ ಲೇಔಟಲ್ಲಿ, ತುಂಬ ಸಫರ್ ಮಾಡ್ತಾ ಇದ್ವಿ ಇದ್ರವರೆಗೂ. ಸೋಮಶೇಖರ್ ಇದೇ ಅಲ್ಲ, ನೀರಿಂದೇ ಅಲ್ಲ, ಪ್ರತಿಯೊಂದಕ್ಕೂ ಅಷ್ಟೇ. ಯಾವುದೇ ಸಮಸ್ಯೆ ಇರಲಿ, ನೀರಿಂದೇ ಸಮಸ್ಯೆ ಇರಲಿ, ರೋಡಿಂದಿರಲಿ, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಮತ್ತು ಶ್ರೀಶಕ್ತಿ ಕೆಲವೆಲ್ಲ ರಿಜಿಸ್ಟ್ರೇಷನ್ ಆಗಿರಲಿಲ್ಲ ಸಂಘಗಳಿಗೆ, ಏಳೆಂಟು ವರ್ಷದಿಂದ ಮಾಡ್ತಾ ಪೆಂಡಿಂಗಲ್ಲಿತ್ತು. ಸೊ ಅದನ್ನು ಮಾಡಿಕೊಟ್ಟಿದ್ದಾರೆ. ಒಂದೇ ಕಾರ್ಯ ಅಲ್ಲ, ಯಾವ ಕಾ ಯಾವ ಕೆಲಸ ಹೇಳಿದ್ರು ಪ್ರತಿ ಬೇಗ ಸ್ಪಂದಿಸ್ತಾರೆ. ಮತ್ತು ಕೆಲಸಗಳು ಏನೇ ಆಗದಿರು ಮಾಡಿಕೊಡ್ತಾರೆ ಸರ್. ಅದನ್ನ ತುಂಬ ಈ ಲೇಔಟ್ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನ ಅರ್ಪಿಸ್ತೀವಿ ಸರ್. ಸಮಸ್ಯೆ ಎಂಥದ್ದು ಇಲ್ಲ ಸರ್, ಈಗಾಗಲೇ ಸಾಕಷ್ಟು ಸಮಸ್ಯೆ ಬಗೆಹರಿಸಿದ್ದಾರೆ. ಸಣ್ಣ ಪುಟ್ಟ ಇರ್ಬೋದು, ಅದನ್ನೇ ನಾವು ಮಾತಾಡ್ಕೊಂಡು ಮಾಡ್ತಾ ಮಾಡ್ಕೊಡ್ತಾ ಇದ್ದಾರೆ.